ಸರಸ್ವತಿ, ಸರಸ್ವತಿ.
ರಘು.
ಅಮ್ಮ, ನೀನೆಲ್ಲ ನನಗೆ ಗೊತ್ತಿದ್ದಲ್ಲಮ್ಮ, ಅಷ್ಟೇ ಸಾಕಮ್ಮ.
ಯಾಕಪ್ಪಲೆ ಯಾಕೋ ಇಷ್ಟು ನೋವು ಕೊಡ್ತೀಯ ನಂಕ? ಎಲ್ಲೋ ನನ್ನ ಮಕ್ಕಳಿಬ್ರು ನೆಮ್ಮದಿ ಆಗೋರಂತ ನಾನು ಪಾಡಕ್ಕೆ ನಾವು ಜೀವನ ಮಾಡ್ತಾ ಇದ್ರೆ ಯಾಕೋ ಹಿಂಗೆಲ್ಲ ಮಾಡ್ತೀಯ ನೀನು? ಯಾಕೆ ಹಿಂಗೆಲ್ಲ ಮಾಡ್ತೀಯ ಹೇಳು? ನಿನಗ ಮನೆ ಬಿಟ್ಟು ಬರೋಂಥ ಕರ್ಮ ಏನಪ್ಪ? ಏನು ಹೇಳ ಅಂತ ಕರ್ಮ? ಹಾಂ, ಯಾಕೆ ಬರಬೇಕಾಗಿತ್ತು?
ಅಮ್ಮ, ರಾಮುಕ ಕಾರುಣ್ಯನ್ ಕೊಡಕ್ಕೆ ನಂಗೆ ಇಷ್ಟ ಇಲ್ಲಮ್ಮ, ಇಷ್ಟ ಇಲ್ಲ. ಅದನ್ನು ತಿಳ್ಕೊಂಡ್ರೆ ನಾನು ಏನು ಮಾತಾಡ್ತೀನಿ, ಏನು ಮಾಡ್ತೀನಿ ಅನ್ನೋದೇ ನನಗೆ ಗೊತ್ತಾಗಲ್ಲಮ್ಮ. ಅಷ್ಟು ತಲೆ ಕೆಟ್ಟೋದೈತಮ್ಮ.
ರಾಮುಗ ಕಾರುಣ್ಯನ್ ಕೊಡಲ್ಲ? ಅಯ್ಯೋ ಪಾಪಿ, ಅವರು ಪುನರ್ಜನ್ಮ ಎತ್ತು ಬಂದಿರೋದು. ಅವ್ರು ಆ ಕಾಲದಾಗೆ ಗಂಡ ಹೆಂಡತಿ, ಇವಾಗ ನೀನು ಆಗಲ್ಲ ಅಂತಂದ್ರೆ ಹೆಂಗೋ?
ಅಲ್ಲಮ್ಮ, ಹಿಂದಿನ ಜನ್ಮದಾಗ ಗಂಡ ಹೆಂಡತಿ ಆಗಿದ್ದರು ಇವಾಗ ಆಗಬೇಕು ಅನ್ನೋದು ಏನಮ್ಮ ಕಾನೂನು? ನಂಗಿಷ್ಟ ಇಲ್ಲಮ್ಮ. ನನ್ಗ ನನ್ನ ಮಗಳನ್ನ ರಾಮು ಕೊಡೋಕೆ ಇಷ್ಟ ಇಲ್ಲ.
ಹಂಗೆಲ್ಲ ಮಾತಾಡ್ಕೊಡ್ದಪ್ಪ. ಅವ್ರಿಗೆ ಏನು ಕಮ್ಮಿ? ಹಾಂ, ಏನು ಕಮ್ಮಿ ಹೇಳು? ಆ ಹುಡುಗನು ಓದವನೆ, ಬುದ್ಧಿವಂತನು, ನೋಡೋಕ್ಕೂ ಲಕ್ಷಣವಾಗವನೆ. ಹಾಂ, ಅವನ್ಕ ನೀನು ಏನು ಕೊಡಲ್ಲ ಅಂತೀಯಲ್ಲ, ಇದೆಲ್ಲ ಸರಿನಾ? ಆ ಹುಡುಗನ್ಕಿಂತ ಹುಡುಗನ ನೀನು ಹುಡುಕ್ತೀಯೇನೋ? ಹಾಂ, ನೀನು ಜನ್ಮದಾಗ ಹುಡುಕ್ಲಾರ, ನೀನು ಹುಡುಕ್ಲಾರ ಹುಡುಕ್ಲಾರೆ. ಅವನಕಿನ್ನ ಗಂಡು ಬೇಕಾ ನಿಂಕ? ಹಾಂ, ನೀನು ಅವನ್ನ ತೂಗ್ಲಾರೆ ಆಯ್ತಾ? ಅವನ್ನ ತೂಗ್ಲಾರೆ. ಅವ್ರು ಮನ್ಸು ಮಾಡಿದ್ರೆ ನಿನ್ನ ಮಗಳಕ್ಕಿನ್ನ ಚೆನ್ನಾಗಿರೋ ಹುಡುಗಿನ, ಶ್ರೀಮಂತರ ಮನೆ ಹುಡುಗಿನ ತಂದು ಮದುವೆ ಮಾಡೋಷ್ಟು ಕೆಪಾಸಿಟಿ ಅವ್ರ ಕದೆ ತಿಳ್ಕೊಂಬಿಡು.
ಅಪ್ಪನಾಕಿದ್ದ ಆಲ್ದ ಮರ ಅಂತ ನಾವು ಇಲ್ಲೇ ಇರೋಕ್ಕಾಗ್ತೈತೇನಮ್ಮ? ನಾನು ಇಲ್ಲೇ ಮದುವೆ ಆದೆ, ರೂಪನೂ ಇಲ್ಲೇ ಮದುವೆ ಆದ್ಲು. ಏನು ನಾವು ಹೊರಗಿನ ಪ್ರಪಂಚ ನೋಡೋದು ಬೇಡ, ಹೊರಗಡೆ ಜನ ಹೆಂಗವ್ರೆ ಅಂತ ತಿಳ್ಕೊಳೋದು ಬೇಡ? ಹಾಂ, ಯಾಕಮ್ಮ ನಾವು ಹೊಸ ಊರು ಕೊಡಬಾರ್ದು? ಹೊಸ ಜನದ ಹತ್ರ ನನ್ನ ಮಗಳು ಯಾಕಿರ್ಬಾರ್ದು? ಬೇಕಾಗಿಲ್ಲಮ್ಮ. ಇದೊಂದೇ ವಿಷಯ ನನ್ಗೆ ಮನ್ಸಿಗೆ ಹಚ್ಕೊಂಡ್ಬಿಟ್ಟಿದ್ದೀನಿ, ನನಗೆ ಬೇಜಾರಮ್ಮ.
ನೋಡು, ಈ ಸದ್ಯಕ್ಕೆ ಮದುವೆ ಆಗೋ ಕತೆ ಬಿಡು. ಬಾ, ಹಂಗೆ ಹೋಗಿ ಈ ಶೇವಿಂಗು ಕಟ್ಟಿಂಗ್ ಎಲ್ಲ ಮಾಡಿಸ್ಕೊ ಬಾಪ. ನಂಗಂತೂ ನೋಡ್ಲಾರೆ.
ನೀನ ನನಗೆ ಗುರ್ತಿದ್ದಲ್ಲಮ್ಮ, ಅಷ್ಟೇ ಸಾಕು.
ನಾನೆಲ್ಲ ಗುರ್ತಿಡ್ದ್ನೋ? ನಿನ್ನ ಮಗಳು ಹೇಳಿದ್ಲು.
ಏನು ಕಾರುಣ್ಯ ಹೇಳಿತಾ?
ಹ್ಞೂ, ನನಗೆಲ್ಲ ಗುರ್ಸಿದ್ದೆ ನೀನು. ನಿನ್ನ ಮಗಳು ಹೇಳಿದ್ದಕ್ಕೆ ನಾನು ಓಡ್ ಬಂದಿದ್ದು.
ಅಮ್ಮ, ಎಲ್ಲಮ್ಮ ಕಾರುಣ್ಯ? ಎಲ್ಲಿ ಕಾರುಣ್ಯ?
ಅವಳ ಎತ್ತ ಅವಳ ತಾತನ ಮನೆ ಕಡೆ ಓದ್ಲಪ್ಪ. ಅವಳೆಲ್ಲ ಇಟ್ಕೊಳ್ಳಿ. ಫಸ್ಟ್ ನೀನು ಬಾ, ಶೇವಿಂಗು ಕಟ್ಟಿಂಗು ಮಾಡಿಸ್ಕೊಂಬಿಡು ಬಾ. ಆಮೇಲೆ ಮುಂದಿನ ಕತೆ. ಬಾ, ಎದ್ದೇಳ ಮೇಲಕ್ಕೆ. ಮದುವೆ ಬೇರೆ ನಾಳೆ. ಹಾಂ, ಏನು ಅನ್ಕೊಳಲ್ಲ ಅವರು. ಒಳ್ಳೆ ತಿರ್ಕೊಂಡ್ ತಿನ್ನೋನಿದ್ದಂಗಿದ್ಯಾ. ಎದ್ದೇಳಪ್ಪ, ಎದ್ದೇಳು.
ಸರಿ ನಡಿಯಮ್ಮ, ಆಮೇಲೆ ಮಾತಾಡಿಸ್ತೀನಿ. ಶೇವಿಂಗು ಕಟ್ಟಿಂಗು ಕಾಸು ಕೊಡಮ್ಮ.
ಕೊಡ್ತೀನಿ ಬಾ, ಇನ್ನೇನು ಮಾಡ್ತೀಯ ಕರ್ಮ. ಸ್ವಾಗತ ಸ್ವಾಗತ ಸುಸ್ವಾಗತ. ಓ ಬಂದ್ರು ಬಂದ್ರು ಗಂಡರು. ಹ್ಞೂ, ಓ ಅಜ್ಜಿ, ಏನಜ್ಜಿ? ಬಾಪ ಹರ್ಷ, ಹೂಗ್ಲೆಲ್ಲ ತಂದವರಪ್ಪ ದಂಟಿಗ. ಮೋಲು ಹೂಗ್ಲು, ಕನಕಾಂಬ್ರ ಹೂಗ್ಲು, ರೋಜಾ ಹೂಗ್ಲು. ನೀನು ಅಲ್ಲಿಂದ ಹೊತ್ಕೊಂಬಂದ ಈ ಹೂಗ್ಲನ್ನ? ಅಯ್ಯೋ ಒಳ್ಳೆ ಹುಡುಗನು ನೀನು. ಅಜ್ಜಿ, ಇವಾಗ ಫ್ಯಾಷನ್ ಅಜ್ಜಿ ಇದು. ಏನ್ ಫ್ಯಾಷನು ಏನೋ ಹೋಗು. ಹ್ಞೂ, ಇವಾಗ ಮದ್ವೆ ಅಲ್ಲ ನಮ್ದು, ಹುಡುಗಿಗೆ ಈ ಬೊಕ್ಕೆ ಕೊಟ್ಟು ಮಾತಾಡ್ಸೋದು. ಓ ಹಂಗೆ ಹಂಗೆ. ಹ್ಞೂ ಸರಿ ಸರಿ, ಕೊಡು ಕೊಡು ಕೊಡು. ಮುಟ್ಕೊಳ್ಳಿ. ಸುಜಿತಾತಗ ಫೋನ್ಸ್ಕೊತಾಳೆ ಅವಳು ಸಾವಿತ್ರಿ. ಫೋನ್ಸ್ಕೊಂಡು ಮುಟ್ಕೊಳ್ಳಿ, ಕೊಡು ಕೊಡು. ಅಯ್ಯೋ ಇದು ಮುಟ್ಕೊಳ್ಳಕಲ್ಲ ಆಂಟಿ. ಅಜ್ಜಿ. ಹ್ಞೂ ಮತ್ತೆ ನಾನು ಪ್ರೀತಿಯಿಂದ ಅವ್ರಿಗೆ ಕೊಡೋದು. ಯಾವ ಪ್ರೀತಿನೋ ಯಾವ ಪ್ರೇಮನ. ಹ್ಞೂ ಕೊಡು ಕೊಡು. ಅಜ್ಜಿ ನೀವೇನಜ್ಜಿ ಈ ಥರ ಆಗ್ಬಿಟ್ಟಿದ್ದೀರಾ? Welcome girl ಥರ. ಎಳು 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 ನೀರು ಗಡು ಹಂಗಂದ್ರೆ ಏನಪ್ಪ? ಎಲ್ಲೂ ನೀರಲ್ಲ ಅಜ್ಜಿ, welcome. ಯಾರು ಕೇಳೋದು ಹೋಗು. ಬಾಮ್ಮ ವೈದಯ್ಯಮ್ಮ ಬಾ. ಓ, ಇದೇನ್ ಬಿದ್ರೆ ನೀವು ಸ್ವಾಗತ ಕೊಡ್ತಾ ಇದ್ದಿ. ಹ್ಞೂ ಹ್ಞೂ ಬರ್ರಿ ಬರ್ರಿ ಒಳಕ. ಹ್ಞೂ ಚೆನ್ನಾಗತ್ತೆ ಚೆನ್ನಾಗತ್ತೆ. ನಮ್ಮ ಟೌನ್ಗಳಾಗೆಲ್ಲ ಏನು ಐದು ಸಾವಿರ ರೂಪಾಯಿ ಆರು ಸಾವಿರ ರೂಪಾಯಿ ಕೇಳ್ತಾರೆ. ಹ್ಞೂ ಸುಮ್ಮನೆ ನಿಂತ್ಕೊಂಡು ಬರೋರ್ಕ ಹೋಗೋರ್ಕ ನಡೀರಿ ಒಳಕ್ಕೆ ಬನ್ರಿ ಒಳಕ್ಕೆ ಅಂತ ಹೇಳಕ್ಕ. ಹೌದೇನು? ಹ್ಞೂ ಹೆಂಗೋ ಒಂದು ಐದು ಆರು ಸಾವಿರ ರೂಪಾಯಿ ಉಳಿತಾಯ ಮಾಡ್ಬಿಟ್ರೆ. ಹ್ಞೂ ನೋಡ್ದಾ ನಾನು ಎಂತ ಜಾಣೆ. ಪನ್ನೀರಲ್ಲಿ ಪನ್ನೀರು ಒಳಗದೆ ಒಳಗಡೆ ಒಳಗದೆ ತೆಂಗಿನಕಾಯಾಗ ಅವೇ ಬೇಕಾ ನೀರು ಎಳ್ನೀರು ಹೊಡೆದ್ಬಿಟ್ಟು ಗಳಸಕ್ಕೆ ಹಾಕೊಟ್ಟ ಬಿಡು. ನಮ್ ಶಿಕ್ಕೊಂಡ್ ಕೇಳ್ತೀನಿ, ಕಾರಾಗ ಬಂದಿದ್ದೀರಲ್ಲ ಅದಕ್ಕೆಲ್ಲ ಉಷ್ಣ ಆಗ್ಬಿಟ್ಟದೆ. ಅಯ್ಯೋ ಅದಲ್ಲ, ಎಳ್ನೀರಲ್ಲ ಪನ್ನೀರು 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 ಪನ್ನೀರಿಲ್ಲ ನಮ್ಮ ಮನೆಗ. ಹ್ಞೂ ಬರೀ ನೀರೇ ಇರೋದು. ನೀರು, ಎಳ್ನೀರು, ತುಳಸಿ ನೀರು ಅವೆಲ್ಲ ಅವೇ. ಅಮ್ಮ ಅಜ್ಜಿ ಗೊತ್ತಿಲ್ಲ ಬಿಡಮ್ಮ. ನಿಮ್ಮ ಅಕ್ಕನ್ ಬಂದ್ಲೆ? ನಿಮ್ಮ ಅಕ್ಕನೂ ಅವ್ರ ಯಜಮಾನ ಇಬ್ರು ಬಂದ್ರು.
ಓ ಏನಮ್ಮ ನೀವು ನಿಂತ್ಬಿಟ್ಟಿದ್ದೀರಿ?
ಹ್ಞೂ ಹ್ಞೂ ನಾನೇ ನಿಂತ್ಕೊಂಡಿದ್ದೀನಪ್ಪ. ಬೇರೆಯವ್ರಿಗೆಲ್ಲ ಐದಾರು ಸಾವಿರ ಕೊಡ್ಬೇಕು ಯಾಕಂತ ನಾನೇ ನಿಂತ್ಕೊಂಬಿಟ್ಟೆ. ಅವರು ನಮ್ಮ ಬಾವ ಅಲ್ಲ ಅಜ್ಜಿ, ನಮ್ಮ ಅಪ್ಪ ಇದಾರಲ್ಲ ಅವ್ರ ತಂಗಿ ಇದ್ರು ನಮ್ಮ ಸೋದರತ್ತೆ. ಇವಾಗಿಲ್ಲ ಅವರು, ಅವ್ರ ಮಗ. ಓ ನಿಮ್ ಸೋದರತ್ತೆ ಮಗನಾ? ಓ ನಿಂಕು ಮಾವನಾಗ್ಬೇಕಂಗಾದ್ರೆ. ಹ್ಞೂ ಹ್ಞೂ ಇದೇನಿದು ಬಂದಿದ್ದ ಐದು ಜನ ಎರಡ್ ಕಾರ್ ಬಂದ್ವಲ್ಲ, ಜಾಸ್ತಿ ಲಗೇಜ್ ಇತ್ತು ಅಜ್ಜಿ ಅದಕ್ಕೆ. ಜನಗಳೆಲ್ಲ ಎಲ್ಲಿ? ಅಯ್ಯೋ ಎಲ್ಲಾರ್ಗೂ ಹೇಳಿದ್ರಮ್ಮ ನಾವು ರಿಸೆಪ್ಷನ್ ಬರ್ತೀರಿ ಸೋಮವಾರ ರಿಸೆಪ್ಷನ್ ಬರ್ತೀರಿ ಅಂತಂದ್ರ ಇನ್ ಯಾಕ ಅಂದ್ಬಿಟ್ಟು ನಾವಿಷ್ಟೇ ಜನ ಬಂದ್ರಿ. ಓ ಸಾಕು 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 ಬಿಡು. ಏ ಈ ಗಂಡು ಕಡೆಯವ್ರು ಬಂದವ್ರ ಆರ್ತಿ ಎತ್ಕೊಂಬರ್ರೆ ಆರ್ತಿ.
ಏ ಏನೇ ಅದು?
ಕಾವು ಗಂಡು ಕಡೆಯವ್ರು ಬಂದವ್ರ ಅವ್ರಿಗೆ ಆರ್ತಿ ಎತ್ಕೊಂಬ ಅಂತೇಳ.
ಹ್ಞೂ ಸರಿ ಇರೇ ಕಳಿಸ್ತೀನಿ.
ಅಜ್ಜಿ ಚಪ್ರ ಎಲ್ಲ ಚೆನ್ನಾಗೈತೆ ಅಜ್ಜಿ. ಹೌದಾ? ಇನ್ನ ಒಳಗೆಲ್ಲ ಹಾಕ್ಸವ್ರಪ್ಪ, ಅದೇನೋ ಅರ್ಜುನ್ ಶಾಸ್ತ್ರಕ್ಕಂತೆ. ಹೌದಾ ಸರಿ ಅಜ್ಜಿ. ಚೈತನ್ಯ ಅವ್ರು ಬಂದಿದ್ರೆ ಸರಿ ಹೋಯ್ತು. ಓ ಬರ್ತಾಳೆ ಬರ್ತಾಳೆ. ಚೈತನ್ಯ ಅವರೇ, ಚೈತನ್ಯ ಅವರೇ, I love you.
Vaidehi ನಡಿ ಒಳಗೆ ಹೋಗೋಣ ನಾವು, ನಡಿ.
ಇರಪ್ಪ ಇರು ಇರು ಹೋಗಿರಂತೆ ಇರು. ಹೋಗ್ಲಿಸ್ಕಳೆ ಸಾವಿತ್ರಿ ಕೈಲಿ ಕೊಡು, ಸುಜಿತಾದಾಗ ಎಲ್ಲ ಪೋಣಿಸ್ಕೊಳ್ತಾಳೆ ಮುಟ್ಕಣಿ ಅಂತೆ. ಅಯ್ಯೋ ಅಜ್ಜಿ ಕೀಳ್ಬಾರ್ದು, ನಾನು ಪ್ರೀತಿಯಿಂದ ಕೊಡ್ತಾ ಇದ್ದು ಚೈತನ್ಯ ಅವ್ರಿಗೆ. ಓ ಪ್ರೀತಿಯಿಂದ, ಹ್ಞೂ ಸರಿ ಸರಿ. Thank you ಹರ್ಷ ಅವರೇ. ಚೈತನ್ಯ ಅವರೇ I love you. ಅದೇನು ಆವಾಗಿಂದ ಐಡು ಐಡು ಅದೇ ಹೇಳ್ತಾ ಇದೀಯ, ಏನಪ್ಪ ಅದು? ಅಂದ್ರೆ ನಾವು ತುಂಬಾ ಯಾರನ್ನ ಪ್ರೀತಿ ಮಾಡ್ತೀರೋ ಅವ್ರಿಗೆ ಹಂಗೆ ಹೇಳೋದು ನಾವು. ಓ ಹಂಗೆ ಹಂಗೆ ಎಲ್ಲ ಇನ್ನೊಂದ್ಕಿತ ಹೇಳು. I love you, I love you. ಹ್ಞೂ ಸರಿ ಸರಿ, ನಾವ್ ಯಾರನ್ನ ಪ್ರೀತಿ ಮಾಡ್ತೀರೋ ಅವ್ರು ಕೇಳೋದು. ಹೌದು ಅಜ್ಜಿ, ಆಯ್ತಾಯ್ತು. ಹ್ಞೂ ಸರಿ ಸರಿ. ನಂಗೆ ಇಷ್ಟಿನಿಂದ ತಿಳಿದಿರಿಲ್ಲಪ್ಪ, ನೀನು ಹೇಳದ್ಮೇಲೆ ನಂಗೆ ತಿಳಿದಿದ್ದು. ಏನು ಬೇಕಂದ್ರೆ ಇನ್ನೊಂದ್ಸತಿ ಹೇಳ್ಬಿಡಂಗೆ. I love you. ಹ್ಞೂ ಸರಿ ಸರಿ, ನಾನೇ ಹೇಳ್ತಾ ಇದ್ದೀನಿ, ನೀವು ಒಂದ್ಸರಿ ಹೇಳ್ಬೋದಲ್ಲ. I to love you Harsha ಅವರೇ. Thank you, thank you so much. Aunty ಬನ್ನಿ ಒಳಗಡೆ. ಇನ್ನ ಇವಳೇನ ಆಂಟಿ ಪಾಂಟಿ ಅಂತ ಅತ್ತೆ ಅಂತ ಕೂಗೆ. ಅತ್ತೆ ಮಾವ ಬನ್ನಿ ಒಳಗಡೆ. ಆರತಿ ತಟ್ಟೆ ತರಿಲ್ಲಲ್ಲೇ, ಹೋಗು ಹೋಗು ಒಳಕೋಗ, ಅವ್ರನ್ನ ಕಳ್ಸೋಗ, ಆರತಿ ತಟ್ಟೆ ತರ್ಲಿ. ಇರ್ಲಿ ಬಿಡಿ ಅಜ್ಜಿ, ಚೈತನ್ಯನೇ ಬಂದಲ್ಲ welcome ಮಾಡಕ್ಕೆ. ಹಾ ಆರತಿ ಇಲ್ದಿದ್ರು ಪರವಾಗಿಲ್ಲ ಬಿಡಿ. ಇರು ಇರು, ನಮ್ಮ ಸಂಪ್ರದಾಯ ಹಂಗೆ, ಮದ್ವೆ ಗಂಡು ಬಂದಾಗ ಆರತಿ ಮಾಡಿ ಒಳಗೆ ಕರ್ಕೊಂಡು ಬರ್ತಾರೆ ಬರ್ತಾರಿರು. ಏ ಹೋಗು ಅವ್ರನ್ನ ಕಳ್ಸೋಗು. ಹ್ಞೂ ಸರಿ ಅಜ್ಜಿ. ಯಾರನ ಒಂದಿಬ್ರು ಬರ್ರೆ ಅಮ್ಮ. ಅಯ್ಯಪ್ಪ ಒಳಗೆ ದೂರ್ಕೊಂಡಿದ್ಬಿಡ್ತಾರೆ. ಎರಡು ಬೋರ್ಡ್ ಬೋರ್ಡ್ ಒಬ್ಬರಿಗಾಗ್ಲೇ ಬಂದ ಹೋಗು. ಓ ಈ ಕಡೆ ಇರೋರು ಯಾರು ಬಿಗ್ರೆ? ನಮ್ಮ ಸರೋಜಿ ಅವಳಲ್ಲ ಹುಡುಗಿ ಅವ್ರ ಅಮ್ಮನ.
ಅವ್ರ ಅಣ್ಣನೇನ್ರು. ಹ್ಞೂ, ನಮ್ಮ ಚೈತನ್ಯ ಅವರ ಸೋದರ ಮಾವನ ಹೆಂಡತಿ ರಂಗನಾಯಕಿ ಅಂತ. ಆ ಕಡೆ ನಿಂತಿರೋಳು ಚೈತನ್ಯ ತಂಗಿ ಸ್ನೇಹ ಅಂತ. ಹ್ಞೂ, ಅವಳು ಅಷ್ಟು ಪ್ಯಾಷನ್ ಫ್ಯಾಷನ್ ಲೇಡಿ ಅವಳು. ಅದಕ್ಕೆ ಬೋರ್ಡ್ ಬೋರ್ಡ್ ಬೊಬ್ಬಡ್ಕಾಯಿ ಆಗ್ಬಿಟ್ಟವಳೆ, ಏನು ಮಾಡೋಕ್ಕಾಗಲ್ಲ. ಅಯ್ಯೋ ಬಿಗ್ರೆ, ಹೆಣ್ಣು ಮಕ್ಳಿಗ ತಲೆ ಕೂದ್ಲಿದ್ರೇನೆ ಲಕ್ಷಣ. ಹ್ಞೂ, ಕೂದ್ಲಿದ್ರೇನೆ ಮಖದಾಗ ಲಕ್ಷಣ, ಇಲ್ಲ ಅಂತಂದ್ರೆ ಆ ಮಖದಾಗ ನೋಡಕ್ಕೆ ಆಗಲ್ಲ. ಅಯ್ಯೋ ಇವಾಗಿನ ಸುಪನಾತಿಗೆ ನಮ್ಮ ಮಾತು ಕೇಳ್ತಾರ ಬಿಗ್ರೆ, ನಮ್ಮ ಮಾತು ಕೇಳ್ತಾರ? ಆ ಸುಪನಾತಿ ಗುಲ್ಗುಲ ಗುಲ್ಗುಲ ಅಂತಾಳೆ. ಹ್ಞೂ, ಇವಳು ಮದುವೆ ಆದ ವಾರಕ್ಕೂ ಇಲ್ಲ ಹದಿನೈದು ದಿವ್ಸಕ್ಕೂ ಅವಳಿಗೂ ಮದುವೆ ಮಾಡಿ ಕಳ್ಸ್ಬಿಡದೆ. ನಮ್ಮ ಚೈತನ್ಯ ನಮ್ಮ ಬಂಗಾರಮ್ಮ, ಅದು ಬಂಗಾರ. ನೀವು ಪುಣ್ಯ ಮಾಡಿದಿರಿ ನಿಮ್ಮ ಮನೆಗೆ ಸೊಸೆಯಾಗಿ ಬರಕ್ಕೆ ಅವಳು ಅಷ್ಟು ಒಳ್ಳೆ ಹುಡುಗಿ. ಇವಳವಳೆ ಇವಳು ಅಂಥದ್ದೇನಿಲ್ಲ, ಬಜಾರಿ ಬಾಯಿ ಜಾಸ್ತಿ ಮಾತಾಡ್ತಾ ಇರೋದೆ, ಲೊಡ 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 ಅಂತ ಇರೋದೆ, ಎಲ್ಲಾರ ಮೇಲೂ ಜಗಳಕ್ಕೆ ಹೋಗ್ತಾ ಇರೋದೆ. ಇನ್ನೇನು ಕೆಟ್ಟ ಬುದ್ಧಿ ಏನಿಲ್ಲ, ಜಗಳ ಜಗಳ ಮಾಡೋದು ಎಲ್ಲಾರ ಮೇಲೂ. ಈ ಹೂವಾಗಿನ ಹುಡುಗ್ರೆ ಹಂಗೆ ಬಿಗ್ರೆ. ಅಯ್ಯೋ ಏನ್ ಕತೆ, ನಮ್ಮ ಮನೆಗೆ ತಪ್ಪುಟ್ಬಿಟ್ಟವಳಮ್ಮ ಇವಳು, ತಪ್ಪುಟ್ಬಿಟ್ಟವಳೆ. ಅದೇ ನಮ್ಮ ಚೈತನ್ಯ ಬಂಗಾರ ಬಂಗಾರ ಅಮ್ಮ, ಅದು ಬಂಗಾರ. ಅಜ್ಜಿ, ನನ್ನೇನು ಆರತಿ ಮಾಡಕ್ಕೆ ಕರ್ಸಿದ್ಯಾ ಇಲ್ಲ ಅವಳು ಗುಣಗಾನ ಮಾಡಕ್ ಕರ್ಸಿದ್ಯಾ? ನಿಂತ್ಕೊ, ಎಲ್ಲ ದಾಟ್ಗಿತ್ತೆ ನಿಂತು ನಿಂತ್ಕೊ, ಬಾಯ್ ಮುಚ್ಕೊಂಡು ಆರತಿ ಮಾಡು ಹುಡುಗನ್ಕ. ಲೇ ರಂಗನಾಯಕಿ ಆರತಿ ಮಾಡ, ಇದೇ ಉಸಿರ ಇಲ್ಲ. ಹ್ಞೂ ಮಾಡ್ತಾ ಇದ್ದೀನಿ ಇರಜ್ಜಿ. ನಿಧಾನ ಮಾಡು ನಿಧಾನ ಮಾಡು, ಮೂತಿ ಹತ್ರ ದೀಪಕ್ಕೆ ಎತ್ಕೊಂಡು ಹೋಗಿತ್ತಾ ಇದ್ರೆ ಹಾ ಸುಟ್ಕಿಟ್ ಹಾಕ್ಬಿಟ್ಟಿರಿ ಮದ್ವೆ ಗಂಡು ಪಾಪ. ಓ ಸಾಕು ಸಾಕು ಸಾಕು, ಹ್ಞೂ ಸಾಕು. ನಡಿಯಪ್ಪ ಒಳಕ ನಡಿ, ನಾನು ಬರೋರ್ಕೆಲ್ಲನೂ ಸ್ವಾಗತ ಮಾಡ್ತೀನಿ, ನಡಿ ನೀವೆಲ್ಲ ಒಳಕ. ಮಾಡ್ರಿ ಅಜ್ಜಿ, ಮಾಡ್ರಿ ಮಾಡ್ರಿ. ಈ ವಯಸ್ಸಿನಲ್ಲೂ ಇಷ್ಟೊಂದು ಹುಮ್ಮಸ್ಸಾಗಿದ್ದೀರಲ್ಲ, ಏನಜ್ಜಿ ನೀವು? ಹಾ ಏನ್ ತಿಂತೀರ ಅಜ್ಜಿ ಒಟ್ಟು ಊಟ? ಪೌಷ್ಟಿಕ ಆಹಾರ. ಅದು ಸರಿ ಅದು ಸರಿ, ನಡೀರಪ್ಪ ಒಳಕ ನಡಿಯಮ್ಮ. ಅದೇ ತಯ್ಯಪ್ಪ ನಿಂತ್ಕೋದ್ನ ಏನ್ಕೋ ಹೋಗಿರ್ತಾಳೆ ಪಾಪ. ಲೇ ಅವಳವಳ ಸ್ನೇಹಿ ಬರ ಇಲ್ಲಿ, ಬಾಯಿ ಮುಚ್ಕೊಂಡು ನಿಂತ್ಕೊಳಕ್ಕಾಗಲ್ಲ ಇಲ್ಲ, ನಡಿ ಒಳಕ್ಕೆ. ನಿಂಗೆ ಮಾಡಕ್ಕೇನ್ ಬೇರೆ ಕೆಲಸ ಇಲ್ಲ, ಸ್ವಾಗತ ಮಾಡಕ ನಿಂತವಳಂತೆ. ಏ ಹೇಳದ್ ಮಾತು ಕೇಳ್ಬೇಕು. ಲೇ ನನ್ನಿಷ್ಟ, ನನ್ನ ಮನೆ, ನನ್ನ ಮೊಮ್ಮಗಳ ಮದುವೆ, ಅದನ್ನೆಲ್ಲ ಕೇಳಕ್ಕೆ ನೀನ್ ಯಾವಳೆ, ನೀನ್ ಎತ್ನೋಳೆ? ನಡಿಯ ಒಳಕ, ನಡಿ ಒಳಕ. ನಿಂಕ ಲೂತಿಟ್ಬಿಟ್ಟೆ ತಲೆ. ಲೇ ನಡಿಯಲೇ.
ಓ ಏನು ಅಂಬುಜಿ, ಇನ್ನೂ ಹಂಗೆ ನಿಂತಿದ್ಯಾ?
ಏ ಬೈ ಬೈ ಬೈಲಿ.
ಏನು?
ಎಲ್ಲ ಒಂದ್ ಹತ್ರ ಬಿದ್ದಿದ್ದೀರಾ, ಅತ್ ನಿಂದಿತ್ತ ಇತ್ ನಿಂದತ್ತ ಓಡಾಡ್ತಾ ಇದೆಯಲ್ಲ.
ಎಲ್ಲನ ಒಂದತ್ರ ಬಿದ್ದಿದ್ರೆ ಕೆಲ್ಸಕ್ಕೆ ಮಾಡೋರಲ್ವಾ? ಹಾಂ.
ಏನೋ ಕಂಡ್ಬಿಡು, ಏನೋ ಹೇಳ್ತೀನಿ ನಾನು ನಿಂಕ, ಅದನ್ನ ನಂಗೆ ಕೇಳು.
ಹಾಂ, ಅದೇನು ಹೇಳು.
I love to.
ಏನು ಏನು ಹೇಳಿದ್ದು?
ಏ ಚೈತನ್ಯಕ ಇವಾಗ ಹರ್ಷ ಹೇಳ್ದ್ನಲ್ಲ ಉಗುಳು ಕೊಟ್ಬಿಟ್ಟು I love to ಅಂತ. ಹ್ಞೂ ಅದಕ್ಕೆ ನಾನು ನಿಂಗೆ ಕೇಳ್ತೀನಿ. ಕೇಳಿದ್ನಿ ಯಾಕೆ ಹಂಗೆ ಹೇಳೋದು ಅಂತ, ನಾವು ಯಾರನ್ನ ಜಾಸ್ತಿ ಪ್ರೀತಿ ಮಾಡ್ತಿರೋ ಅವ್ರ್ಗ ಹಿಂಗೆ ಹೇಳೋದು ಅಂತ ಹೇಳಿದ್ನು.
ಓ ಹಂಗಾದ್ರೆ ನೀನು ನನ್ನ ಜಾಸ್ತಿ ಪ್ರೀತಿ ಮಾಡ್ತೀಯಾ ಅಂತ ತಿಳಿತು.
ನಿನ್ನಂಗೇನ ಪಕ್ಕದ ಮನೆ ಪಂಕಜ, ಪಕ್ಕದೂರು ಪದ್ಮ, ಆ ಗೂಳೂರು ಗೌರಿ ಅವರಿಂದ ಹೋಗ್ತೀನಿ ನಾನು ನಿನ್ನಂಗೆ. ನಿಂಕಂತೂ ಮಾನ ಇಲ್ಲ ಮರ್ಯಾದೆ ಇಲ್ಲ. ನಾನು ಏನಿದ್ರು ಈ ಜನ್ಮಕ್ಕೆ ನೀನೇ ಗಂಡ. ಹ್ಞೂ ಕೇಳ್ಕೊಂಬಿಡು.
ಮುಂದಿನ ಜನ್ಮಕ್ಕ?
ಮುಂದಿನ ಜನ್ಮಕ್ಕೆ ಬೇಕಾಗಿಲ್ಲ ನೀನು, ಬೇಕಾಗೇ ಇಲ್ಲಪ್ಪ. ನಾನು ದೊಡ್ಡ ಸಾವುಕಾರನ ಮದುವೆ ಆಗ್ತೀನಿ. ಹ್ಞೂ ಹಳ್ಳಿಯಾಗಿರೋನ್ ಮದುವೆ ಆಗಲ್ಲ, ದೊಡ್ಡ ಸಾವುಕಾರನ ಮದುವೆ ಆಗ್ತೀನಿ ನಾನು.
ತಥಾಸ್ತು, ದೇವ್ರು ಒಳ್ಳೇದು ಮಾಡಲಿ. ನಂಗೂ ಸಾಕಾಗ್ಬಿಟ್ಟದೆ ನಿನ್ನ ಸಹವಾಸ. ಈ ಜನ್ಮಕ್ಕೆ ಸಾಕು, ಮುಂದಿನ ಜನ್ಮಕ್ಕೆ ಬೇಡ.
ಇನ್ನು ಮುಂದಕ್ಕೆ ಮಾತಾಡ್ಬೇಡ, ಮುಂದಕ್ಕೆ ಮಾತಾಡಿ ಅಂದ್ರೆ ಪಿತ್ತ ನೆತ್ತಿಗೇರ್ಬಿಡ್ತದೆ ನಂಗೆ. ಸುಮ್ಮನೆ ಒಳಕ್ಕೋಗ್ಬಿಡು.
ಸರಿ ಸರಿ, ನೀನು ಸ್ವಾಗತ ಮಾಡಿದ್ ಸಾಕು. ಆ ಎರ್ಶನ್ಕೆಲ್ಲ ರೆಡಿ ಮಾಡ್ಕೊಂಡು ಬರ್ರಿ, ನಡಿ.
ನಾನು ಬರ್ತೀನಿ, ನೀನು ಬಾಯಿ ಮುಚ್ಕೊಂಡು ನಡಿ ಒಳಕ.
ಮುಂದುವರಿಯುವುದು.